S H S R layout police ಠಾಣೆಯಲ್ಲಿ ಭಾರಿ ಹೈಡ್ರಾಮಾವೇ ನಡೆದಿದೆ. ಸೊಸೆಯನ್ನ ಮನೆಯಿಂದ ಹೊರ ಹಾಕೋದಕ್ಕೆ ಮಾವ ಎಲ್ಲಾ ರೀತಿಯಲ್ಲೂ ಪ್ಲಾನ್ ಮಾಡಿದ್ದ. ಮಾವನ ಜೊತೆ ಡೀಲ್ ಮಾಡ್ಕೊಂಡ್ರ ಹಾಗಾದ್ರೆ ಎಚ್ ಎಸ್ ಆರ್ ಲೇಔಟ್ ಪೊಲೀಸರು ವಿಚಾರಣೆ ನೆಪದಲ್ಲಿ ಠಾಣೆಗೆ ಕರೆಸಿ ಮನೆಯಿಂದ ಹೊರ ಹಾಕಿದ್ರಂತೆ. ಯಾರು? ಮಾವ, ಅತ್ತೆ. ಪೊಲೀಸರ ವಿರುದ್ಧ ಪೊಲೀಸರ ವಿರುದ್ಧ ಮನೆ ಕಳ್ಕೊಂಡು ಬೀದಿಗೆ ಬಿದ್ದ ಯುವತಿಯ ಆರೋಪ ಇದು. ಮಾವ ಕೊಟ್ಟ ದೂರಿನ ಮೇಲೆ ವಿಚಾರಣೆಗೆ ಸಹನಗೆ ನೋಟಿಸ್ ಕೊಟ್ಟಿದ್ದ ಪೊಲೀಸರು ಮಾರ್ಚ್ ಎರಡರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬರಬೇಕು ಅಂತ ಇನ್ಸ್ಪೆಕ್ಟರ್ ಹರೀಶ್ ನೋಟಿಸ್ ನೀಡಿದ್ದಾರೆ. ಆದ ಕಾರಣ ಸಹನರನ್ನ ಕರೆದೊಯ್ದ ಸಬ್ ಇನ್ಸ್ಪೆಕ್ಟರ್ ಸೋಮನಾಥ್ ಮತ್ತು ಸಿಬ್ಬಂದಿ. ಇನ್ಸ್ಪೆಕ್ಟರ್ ಸೋಮನಾಥ್, ಸಬ್ ಇನ್ಸ್ಪೆಕ್ಟರ್ ಸೋಮನಾಥ್ ಹಾಗೂ ಸಿಬ್ಬಂದಿ ಬಲವಂತವಾಗಿ ಠಾಣೆಗೆ ಕರೆದುಕೊಂಡು ಹೋಗಿದ್ದಾರೆ. ರಾತ್ರಿ ಹನ್ನೊಂದು ಗಂಟೆ ತನಕ ಠಾಣೆಯಲ್ಲಿ ಅಕ್ರಮವಾಗಿ ಇರಿಸಿ ಬೆದರಿಕೆಯನ್ನ ಹಾಕಿದ್ದಾರೆ. ರಾತ್ರಿ ಹನ್ನೊಂದು ಗಂಟೆಗೆ ಬಿಟ್ಟ ಮೇಲೆ ಠಾಣೆ ಎದುರೇ ಸಹನಾ ಹಾಗೂ ತಾಯಿ ಪ್ರೊಟೆಸ್ಟ್ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಚ್ ಎಸ್ ಆರ್ ಲೇಔಟ್ ನಿವಾಸಿ ಸಾಗರ್ ಜೊತೆ ಸಹನರನ್ನ ಅವರ ತಾಯಿ ಅದ್ಧೂರಿಯಾಗಿ ಮದುವೆ ಕೂಡ ಮಾಡಿಸ್ಕೊಟ್ಟಿದ್ರು. ದಂಪತಿ ಮಧ್ಯೆ ಎಂಟ್ರಿಯಾದ ಸಾಗರ್ ತಂದೆ ಮಂಜುನಾಥ್ ಹಾಗೂ ತಾಯಿ ವರದಕ್ಷಿಣೆ ತರುವಂತೆ ದಿನನಿತ್ಯ ಸೊಸೆಗೆ ಕಿರುಕುಳ ನೀಡ್ತಾ ಇದ್ದಾರಂತೆ. ಆ ಒಂದು ಆರೋಪ ಕೇಳಿ ಬರ್ತಾ ಇದೆ. ಹಣ ಒಡವೆ ಕೊಡಿಸದಕ್ಕೆ ಮಗನಿಗೆ ಬೇರೆ ಮನೆ ಮಾಡಿಕೊಟ್ಟ ಅಪ್ಪ ಮಂಜುನಾಥ್. ಹಲವು ಬಾರಿ ನ್ಯಾಯ ಪಂಚಾಯಿತಿ ಮಾಡಿದ್ರೂ ಕೂಡ ಅತ್ತೆ ಮಾವ ಟಾರ್ಚರ್ ಕೊಡ್ತಾನೆ ಇದ್ರು. ಜನವರಿ ಇಪ್ಪತ್ತೇಳರಂದು ಮಾವ ಸೊಸೆ ಮಧ್ಯೆ ಗಲಾಟೆ ಆಗಿದ್ದು, ಸೊಸೆ ವಿರುದ್ಧ ಮಾವ ಮಂಜುನಾಥ್ ದೂರನ್ನ ನೀಡಿದ್ದಾರೆ. ಸಹನಾ ಮೇಲೆ ಎಫ್ಐಆರ್ ದಾಖಲಿಸಿದ್ರು ಕೂಡ ವಿಚಾರಣೆ ನಡೆಸದೆ ಪೊಲೀಸರು ಸುಮ್ಮನಿದ್ರು. ಈ ಮಧ್ಯೆ ನನ್ನ ಮನೆಯಲ್ಲಿ ಮಗ ಸೊಸೆಗೆ ಹಕ್ಕಿಲ್ಲ ಅಂತ ಸ್ಟೇ ಆರ್ಡರ್ ಕೂಡ ಮಾವ ತಂದಿದ್ರಂತೆ. ಅದಾದ ಬಳಿಕ ಪೊಲೀಸರನ್ನ ಬಳಸಿ ಸೊಸೆಯನ್ನ ಮನೆಯಿಂದ ಹೊರಹಾಕಿದ ಆರೋಪ. ಪೊಲೀಸ್ ಠಾಣೆಯಲ್ಲೇ ಹರೀಶ್ ಕುಮಾರ್ಗೆ ಸಹನಾ ಸಂಬಂಧಿಕರ ತರಾಟೆ. ಅತ್ತ ಗಂಡನೂ ಇಲ್ಲ, ಇತ್ತ ಮನೆಯೂ ಇಲ್ಲದೆ ಪೊಲೀಸರಿಂದಲೂ ಸಹನಾರವರಿಗೆ ಅನ್ಯಾಯ ಆಗಿದ್ದೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ಇನ್ನು ಮಧ್ಯರಾತ್ರಿ ಬೀದಿಯಲ್ಲಿ ಕೂತು ಗಂಡನನ್ನ ಕರೆಸಿ ಅಂತ ಗೋಳಾಡಿದ ಸಹನಾ. ಮಾಧ್ಯಮಗಳು ಎಂಟ್ರಿ ಆಗ್ತಿದ್ದಂತೆ ಸಹನರನ್ನ ಪೊಲೀಸರು ಮನೆಗೆ ಹೋಗಮ್ಮ ಅಂತ ಕಳಿಸಿ ಕಳಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಮನೆಗೆ ಹೋಗದಿದ್ರೆ ಅರೆಸ್ಟ್ ಮಾಡ್ತೇವೆ ಅಂತ ಬೆದರಿಕೆ ಹಾಕಿದ್ದಾರೆ ಹರೀಶ್ ಕುಮಾರ್, ಇನ್ಸ್ಪೆಕ್ಟರ್ ಹರೀಶ್ ಕುಮಾರ್. ಇನ್ಸ್ಪೆಕ್ಟರ್ ಹರೀಶ್ ಕುಮಾರ್ ವಿರುದ್ಧ ಸಹನಾ ಸಂಬಂಧಿಕರ ಗಂಭೀರ ಆರೋಪ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಎಚ್ ಎಸ್ ಆರ್ ಲೇಔಟ್ ಠಾಣಾ ಮುಂದೆ ನಡೆದಂತಹ ಘಟನೆ ಇದು.
ಬನ್ನಿ, ಅರೆಸ್ಟ್ ಮಾಡ್ತೀವಿ, ರಿಮಾಂಡ್ ಕಳಿಸ್ತೀವಿ, ಬನ್ನಿ ದಯಮಾಡಿ ಬನ್ನಿ. ನಿಮಗೆ ಕ್ಲಿಯರ್ ಮಾಡಿ ಕಳ್ಸ್ಕೊಡ್ತೀವಿ. ರಿಮಾಂಡ್ ಕಳ್ಸ್ಕೊಡ್ತೀವಿ. ರಿಮಾಂಡ್ ರಿಮಾಂಡ್ ಕಳಿಸ್ತೀವಿ, ಬನ್ನಿ ಅಮ್ಮ. ಅಮ್ಮ ಬನ್ನಿ, ಒಳಗೆ ಬನ್ನಿ, ಮಾತಾಡೋಣ. ರಿಮಾಂಡ್ ಕಳಿಸ್ಕೊಡ್ತೀನಿ ಬನ್ನಿ. ನಿಮಗೆ ಬೇಲ್ ಬೇಡ ಅಂದ್ರೆ ಬನ್ನಿ, ಅರೆಸ್ಟ್ ಮಾಡ್ತೀವಿ, ರಿಮಾಂಡ್ ಕಳಿಸ್ತೀವಿ, ಬನ್ನಿ ದಯಮಾಡಿ ಬನ್ನಿ. ಅಮ್ಮ ಬನ್ನಿ ಅಮ್ಮ, ಈಗ ನನಗೆ ರಿಮಾಂಡ್ ಕಳಿಸ್ಬೇಕು.
ಏನೂ ಆಗಲ್ಲ ಮೇಡಮ್, ಹೋಗ್ರಮ್ಮ. ತಗೊಳ್ಳಿ ಮೇಡಮ್ ಫೋನ್.